ಟಿವಿ ವರದಿಗಾರರಾಗಿರುವಂತಹ ಸಿದ್ದೇಶ್ ಪುಟಾಣಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಅಸೋಸಿಯೇಷನ್ ಚಿಕ್ಕೋಡಿ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾಗಿರುವಂತಹ ಅಜಿತ್ ಸನ್ನಕ್ಕಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅಲಮಿ ಪಡ್ನಾಡೆ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತ. ಅದೇ ರೀತಿ ಅಲ್ಲಮಪ್ರಭು ಅನ್ನದಾನ ಸಮಿತಿ ಚಿಕ್ಕೋಡಿ ಸಂಸ್ಥಾ ಸಮಿತಿಯ ಚಿಕ್ಕೋಡಿ ಸ್ವಾಗತ. ನೆರವೇರಿದ ಎಲ್ಲ ಮುದ್ರಣ ಹಾಗೂ ವಿದ್ಯುನ್ಮಾನ ಪತ್ರಕರ್ತರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಹಾರ್ದಿಕ ಸ್ವಾಗತ. ಈ ಒಂದು ಅಲ್ಲಮ ಪ್ರಭು ಅದೇ ರೀತಿ ಚಿಕ್ಕೋಡಿ ಪತ್ರಕರ್ತರಿಗೆ ಜಾಕೆಟ್ ವಿತರಣಾ ಕಾರ್ಯಕ್ರಮವನ್ನ ಇವತ್ತು ಏನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವಂತಹ ಸಿದ್ದೇಶ್ ಪುಟಾಣಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನ ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ನಮ್ಮ ಸಂಗಾವಿ ಸರ್ ಅವರಿಗೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಪಾಪ ಅವರು ಬಿಡುವಿನ ಸಮಯದಲ್ಲಿ ಎಲ್ಲ ಕೋರ್ಟ್ ಕೇಸ್ ಎಲ್ಲ ಬಿಟ್ಟು ಬಂದಿದ್ದಾರೆ. ಅದೇ ರೀತಿ ನಮ್ಮ ಅಲ್ಲಮ ಪ್ರಭು ಅನ್ನೋ ಪರವಾಗಿ welcome ಹೇಳ್ತೇನೆ. ಮತ್ತ ಇನ್ನು ನೆಕ್ಸ್ಟ್ ಏನಂತಂದ್ರ ಚಿಕ್ಕೋಡಿ ಒಳಗ ಚಿಕ್ಕೋಡಿ ನಮ್ಮ ಪತ್ರಕರ್ತರಿಗೆ ಒಂದು ಸಂಘಟನೆ ಆಗ್ಬೇಕು, ಒಂದು ಒಳ್ಳೆ ಒಂದು ಅಸೋಸಿಯೇಷನ್ ಇರ್ಬೇಕಂತ ಸುಮಾರು ನಾನು ಈಗ ಪಾಡ್ತಾ ಇದ್ದೀನಿ. ಒಂದು ಸಂಘಟನೆ ಮಾಡ್ಬೇಕು. ನಾವು ಹಲವಾರು ನಮ್ದು ಇಲ್ಲಿ ಸಂಜು ಆಗಿರ್ಬೋದು, ಇಲ್ಲಿ ಉಳ್ಕಿದವರೆಲ್ಲ ನಮ್ಮ ಹಿರಿಯರು ಏನದಾರ, ನಾವು ಸಾಕಷ್ಟು ಬಾರಿ ಚರ್ಚೆ ಮಾಡಿದೀವಿ ಏನಂತ ಇಲ್ಲಿ ಒಂದು ಸಂಘಟನೆ ಮಾಡೋಣ ಅಂತ. ಆದ್ರೆ ಕಾರಣಾಂತರಗಳಿಂದ ಅದು ಮುಂದೂಡ್ಕೊಂತ ಬಂತು. ಈಗ ಲಕೀಲಿ ಈ ಸಲ ಏನಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ಆಗಿರ್ಬೋದು, ಚಿಕ್ಕೋಡಿ ಜಿಲ್ಲಾ ಆಗಿರ್ಬೋದು, ಅಲ್ಲಿ ಒಂದು ಸಂಘಟನೆ ಮಾಡಿ ಚಿಕ್ಕೋಡಿ ಜಿಲ್ಲಾಕ್ಕೂ ಒಂದು ಸಂಘಟನೆ ಮಾಡಿ ಪದಾಧಿಕಾರಿಗಳನ್ನ ಕೂಡ ಈಗ ನೇಮಕ ಮಾಡಿದ್ದೀವಿ. ಇದೊಂದು ಹೆಸರಿಗಷ್ಟೇ ಸಂಘಟನೆ ಇರ್ಲಾರ್ದ, ಇಲ್ಲಿ ನಾವು ಸಂಘಟನೆ ನಮ್ಮ ಟಿವಿ ಅವ್ರದಷ್ಟ ಮಾಡೇವಿ ಅಂತ ಹೇಳಿ ನಮ್ಮದಷ್ಟ ಉದ್ದಾರ ಅಂತಲ್ಲ, ಯಾರು ಪತ್ರಕರ್ತರದಾರ ಚಿಕ್ಕೋಡಿ ಜಿಲ್ಲೆ ಒಳಗೆ ಎಲ್ಲಾರ್ಗು ಒಂದ್ ಏನಾದ್ರು ಗವರ್ಮೆಂಟ್ ಇಂದ ಏನಾದ್ರು ಸ್ಕೀಮ್ಸ್ ಆಗಿರ್ಬೋದು ಅಥವಾ ಏನಾದ್ರು ಎಮರ್ಜೆನ್ಸಿ ಆಪತ್ಕಾಲದಲ್ಲಿ ಏನಂತಾದ್ರು ಏನೋ ಒಂದು ಹೆಲ್ಪ್ ಮಾಡಲಾಗಿರ್ಬೋದು, ಒಂದು ಶ್ರಮವನ್ನು ಮಾಡಲು ಏನಂತಂದ್ರೆ ನಾವು ಎಲ್ಲ ಸಂಘಟನೆಯ ಒಂದು ಮೂಲ ಒಂದು ಮೋಟಿವ್ ಇಟ್ಕೊಂಡು ಮಾಡತ್ತೇವಿ. ಹಾಗಾಗಿ ಮೊನ್ನೆ ಹಿಂಗ ಯಾವ್ದೋ ಒಂದು ಕ್ಯಾಶುವಲ್ ವಿಚಾರಣೆಯಾಗ ಅನ್ನದಾನ ಸಮಿತಿ ಅವರು ಸಂಸ್ಥಾಪಕರಾದ ಚಂದ್ರಕಾಂತ್ ಹುಕ್ಕೇರಿ ಅವರು ಭೇಟಿ ಆದ್ರು. ನಾವು ಚರ್ಚೆ ಮಾಡಿದ್ವು, ಸರ್ ನೀವು ಲಾಸ್ಟ್ ಟೈಮ್ ಹೆಲ್ಮೆಟ್ ಅದು ಎಲ್ಲ ಕೊಟ್ಟು ಒಂದ್ ಐದಾರು ವರ್ಷ ಆಯ್ತು, ಅವಾಗಿಂದ ಅದಾದ್ಮೇಲೆ ನಿಮ್ಮ ಸಂಘಟನೆ ವತಿಯಿಂದ ನಿಮ್ಮ ಎನ್ ಜಿ ವತಿಯಿಂದ ಇನ್ನೂ ನಮ್ಮ ಪತ್ರಕರ್ತರಿಗೆ ಏನಾದ್ರು ನೀವು ಮಾಡ್ಬೇಕಂತಂದಾಗ ಈಗ ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗೈತಿ, ಜಾಕೆಟ್ ಕೊಡೋಣ ಏನ ಅಂತ ಅವರ ಒಂದು ಐಡಿಯಾವನ್ನು ತಂದು ಕೊಟ್ರು. ಅದಕ್ಕೆ ಅವ್ರಿಗೂ ಕೂಡ ತುಂಬಾ ನಾನು thanks ಹೇಳ್ಬೇಕಂತೇನೆ. ಯಾಕಂತಂದ್ರೆ ಅವರು ಬರೇ ಅದ ಅಲ್ದ ನಮಗ್ ಒಂದ್ ರೂಪಾಯಿದು ಕೆಲಸ ಹಚ್ಲಾರ್ದ ಅವರ ಹೋಗಿ ಜಾಕೆಟ್ಗಳು ತಗೊಂಡ್ ಬಂದಾರ. ರಂಜಿತ್ ಶಿಂದೆ ಅವರು ನಮಗ್ ಹೇಳಿದ್ರು, ಇಲ್ಲ ನಾವು ಎಲ್ಲಾ ಮೀಡಿಯಾದವ್ರು ನೀವು ಒಂದು ಸಂಘಟನೆ ಮಾಡಿದ್ರೆ ನಮಗ್ ಖುಷಿ ಐತಿ, ಮುಂದೆ ನಾವು ಫ್ರೀ ಚೆಕಪ್ ಅನ್ನೊಂದು ಇಟ್ಕೊಳ್ಳೋ ಒಂದು ಕಾರ್ಯಕ್ರಮ ಐತಿ, ಮುಂದಿನ ದಿನಮಾನದಾಗ ಚರ್ಚೆ ಮಾಡಿ ಅದನ್ನು ಕೂಡ ಮಾಡ್ತೇವೆ ಅಂತ ಅಂದಾಗ ನಮಗೂ ಕೂಡ ಖುಷಿ ಆಯ್ತದಾಗ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರುವಂತಹ ಅಧ್ಯಕ್ಷರಿಗೆ ಧನ್ಯವಾದಗಳು.
ಮೊದಲು ವಿಭಾಗೀಯ ದಂಡಾಧಿಕಾರಿಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು, ಎಲ್ಲ ಎಲ್ಲ ಮಾಧ್ಯಮ ನಮ್ಮ ಮಿತ್ರರು, ಫೈನಾನ್ಸ್ ಮಿತ್ರರು. ಮುಂದೆ ನಾವು ಇಪ್ಪತ್ತು ವರ್ಷದ ಹಿಂದೆ ಒಂದು ಅನುದಾನ ಸಮಿತಿ ಚಾಲು ಮಾಡಿದ್ವಿ ಅಂತ.